ನಮಸ್ಕಾರ ಸ್ನೇಹಿತರೆ, ನಿಮ್ಮ ಮನೆ ಮಾತಾಗಿರೋ Coorg Bharath Wuluvarana ಮಾತಾಡ್ತಾರೆ ಸ್ನೇಹಿತರೆ. ನೀವು ನೋಡ್ತಾ ಇರ್ಬೋದು ಬ್ಯಾಕ್ಗ್ರೌಂಡಲ್ಲಿ, ಈ ಕಡೆ ಹೋದ್ರೆ ಸೀದಾ ಮಡಿಕೇರಿಗೆ ಹೋಗುತ್ತೆ ಸ್ನೇಹಿತರೆ. ಇದು ನಾನು ನಿಂತಿರೋ ಜಾಗ ಯಾವುದು ಅಂತ Kushalnagar ಬೈಚನಹಳ್ಳಿ ಸ್ನೇಹಿತರೆ. ಹಂಗೆ ಒಂದು ಯೂ ಟರ್ನ್ ತಗೋಬಿಟ್ರೆ ಈ ಕಡೆ ಹೋದ್ರೆ ಸೀದಾ ಹೋದ್ರೆ ಕೊಪ್ಪ ಮೈಸೂರಿಗೆ ಹೋಗುತ್ತೆ ಸ್ನೇಹಿತರೆ. ಹಾಂ, ಪಕ್ಕದಲ್ಲಿ ಏನೇನೋ ತುಂಬ ಗಾಡಿಗಳು ಕಾಣ್ತಾ ಇದೆ. ಓ, ಯಾವುದು ಟಿ ವಿ ಎಸ್ ಕಂಪ್ನಿಯವ್ರದ್ದು ಅಂತ ಕಾಣಿಸುತ್ತೆ. ಓಕೆ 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 ನಾವಿವತ್ತು ಟಿ ವಿ ಎಸ್ ಕಂಪ್ನಿಲಿ ಟಿ ವಿ ಎಸ್ ಎಂಟರ್ಕ್ ಗಾಡಿ ಭಾಳ ಮೂವಿಂಗಲ್ಲಿದೆ. ಅದು ಯಾಕೆ ಏನು ಅದ್ರ ಬಗ್ಗೆ ಒಂಥರ ತಲೆಗೆ ಹುಳ ಬಿಟ್ಕೊಂಡಂಗೆ ಆಗ್ಬಿಟ್ಟಿದೆ. ಅದ್ರ ಬಗ್ಗೆ ನಾವು ಚರ್ಚೆ ಮಾಡೋಣ ಅಂತ ಟಿ ವಿ ಎಸ್ ಶೋರೂಮ್ ಹತ್ರ ಹೋಗಿ ಹೋಗ್ತಾ ಇದ್ದೀನಿ. ಈಗ ನೋಡೋಣ, ಒಂದು ವೀಡಿಯೋ ಕೊಟ್ಟರೆ ಒಂದು ವೀಡಿಯೋ ಮಾಡ್ಕೊಂಬರೋಣ ಅಂತ. ಬನ್ನಿ ಹೋಗೋಣ, ಮುಂದೆ ಹೋಗೋಣ, ನೋಡೋಣ.
But if I lay down and I play dead and I stay dead, maybe you'll get sick of being the monster out of my head, under my bed. Think you're something out of my nightmares, standing right there. But if I lay down and I play dead and I stay dead, then will you get bored of killing me?
Silhouettes of you are like a taunt. Never really know just what you want. With you I don't ever feel calm. I can feel the sweat inside my palms. Play with me like cats and a string. You don't understand the pain it brings. You don't ever wanna give me wings. You don't ever wanna set me free.
Sir ನಮಸ್ತೆ.
ನಮಸ್ತೆ ಸರ್. ಭರತ್ ಸರ್, ಚೆನ್ನಾಗಿದ್ದೀರಾ?
ಸರ್ ನಮ್ಮ ಹೆಸರು ಭರತ್ ಅಂತೇಳಿ, ಯೂಟ್ಯೂಬರ್ ಭರತ್.
ಗೊತ್ತಲ್ಲ ಗೊತ್ತಲ್ಲ, ನೋಡಿದ್ದೀವಿ ನೋಡಿದ್ದೀವಿ ನಿಮಗೆ.
ಅದೇ ಅದೇ ಸರ್. ಸರ್ ನಮಸ್ಕಾರ. ಏನಂತ ಹೇಳಿದ್ರೆ ನನಗೆ ತಲೆಗೊಂದು ಹುಳ ಬಿಟ್ಟಂಗೆ ಆಗ್ಬಿಟ್ಟಿದೆ ಸರ್.
ಏನು ಸಮಾಚಾರ?
ಏನಿಲ್ಲ ಸರ್, ಏನು ನಾನು ರೋಡಲ್ಲಿ ಹೋಗ್ತಾ ಇರಬೇಕಾದ್ರೆ ನೈಂಟಿ ಪರ್ಸೆಂಟು ನಮ್ಮ ಮನೆ ರಂಗಸಂದ್ರದಲ್ಲಿರೋದು. ನಾನು ಯೂಟ್ಯೂಬರ್ ಅಲ್ವಾ, ರೋಡ್ ಸೈಡಲ್ಲಿ ರೇಂಜ್ ಇಲ್ಲ ಅಂದ್ಬಿಟ್ಟು ನಾನು ವೀಡಿಯೋನ ಕ್ರಿಯೇಟ್ ಮಾಡೋ ಟೈಮಲ್ಲಿ ಕಣ್ಮುಚ್ಚಿ ಬಿಡೋಷ್ಟರಲ್ಲಿ ಸರ್ ಒಂದು ಹತ್ತು ಇಪ್ಪತ್ತು ಗಾಡಿ ಕಣ್ಮುಚ್ಚಿ ಬೇರೆ ಬೇರೆ ಕಲರು, ಬರೀ ಎಂಟಾರ್ಕೆ. ಅದ್ರ ಬಗ್ಗೆ ನನಗೆ ತಲೆಗೆ ಹುಳ ಬಿಟ್ಟಂಗೆ ಆಗ್ಬಿಟ್ಟಿದೆ. ಅದನ್ನು ಇವತ್ತು ನಾನು ಇಲ್ಲಿ ಬಂದು ಒಂದು ರಿವ್ಯೂ ಮಾಡಬೇಕು ಅಂತಿದ್ದೀನಿ, ಇದ್ರ ಬಗ್ಗೆ ತಿಳ್ಕೊಬೇಕು ಅಂತಿದ್ದೀನಿ ಸರ್. ನಿಮ್ಮ ಒಂದು ಒಂದು ಗಾಡಿದು ರಿವ್ಯೂ ಕೊಡ್ತೀರಾ ಸರ್ ನೀವು?
ಹಂಡ್ರೆಡ್ ಪರ್ಸೆಂಟ್ ಹಂಡ್ರೆಡ್ ಪರ್ಸೆಂಟ್ ಕೊಡ.
ಕೊಡ್ಬೋದಾ? Okay sir, thank you sir, thank you. Okay.
I feel nauseous, believe me. Never had a lot of shit come easy. Had to work hard, struggle just to be me. Had to rise up just so they
ಯಾರು ಕಾಣ್ತಾನೆ ಇಲ್ವಲ್ಲ? ಓಹ್, ಇಲ್ಲಿ ಯಾರೋ ಕೂತಿದ್ದಾರೆ, ನೋಡೋಣ.
ಬರ ಸರ್.
ಸರ್ ನಮಸ್ತೆ.
ಸರ್ ನಮಸ್ತೆ. ಏನು ಇಷ್ಟು ದೂರ ಬಂದಿದ್ದೀರಲ್ಲ, ಏನು ಸಮಾಚಾರ?
ಏನು ಸರ್, ನನ್ನ ತಲೆಗೆ ಹುಳ ಬಿಟ್ಬಿಟ್ಟುಂಟು ಸರ್.
ಹಾಂ, ಕೂತ್ಕೊಳ್ಳಿ ಕೂತ್ಕೊಳ್ಳಿ. ಹಾಂ, ಏನಕ್ಕೆ ಏನಾಯ್ತು ಸರ್ ಬರ ಸರ್ ನಿಮಗೆ? ಏನು ತಲೆ?
ಏನಿಲ್ಲ ಸರ್, ಏನು ನಮ್ಮ ಮನೆ ಹತ್ರ ಬರೀ ನೋಡಿದ್ರೆ ಬರೀ ಎಂಟಾರ್ಕೆ ಹೋಯ್ತಾ ಇರ್ತವೆ ಸರ್.
ಹೌದಾ? ಹಾಂ
ಒಂದು ಒಂದು ನೈಂಟಿ ಪರ್ಸೆಂಟ್ ಗಾಡಿಗಳು ಬರೀ ಎಂಟಾರ್ಕೆ ಸರ್.
ಹಾಂ
ಅದ್ರಲ್ಲಿ ಏನು ಮಾಯ ಇದೆ ಸರ್ ಅಂಥದ್ದು?
ಸರ್, ನಿಮಗೆ ಗಾಡಿ ಬಗ್ಗೆ ಗೊತ್ತಾಗಬೇಕಲ್ವಾ?
ಹಾಂ ಹಾಂ
ಬನ್ನಿ ಮೇಲೆ ತಗೋ ಸರ್.
ಓಕೆ.
Sir Afsal sir, ಸರ್ ಕೆಳಗಡೆ ನಾನು ಬಂದ ತಕ್ಷಣನೇ ಯಾವ ಥರ ಗುರುತಿಸ್ತೀರಿ ಸರ್ ನಾವು?
sir ನಮಸ್ತೆ ಸರ್. ಆ್ಯಕ್ಚುಲಿ ನಾನು ಕೊಡಗೋನೆ, ನೀವು ಕೊಡಗೋರೆ, ಸರಿನಾ?
ನಾ ಅಲ್ಲ ಅಲ್ಲ ನಾ ಅಲ್ಲ I D ಹಾಂ ಹಾಂ
ನೀವು ಒಂದು ಕೊಡಗಲ್ಲಿ ಆಲ್ಮೋಸ್ಟು ಫೇಮಸ್ ಆಗೋ ಯೂಟ್ಯೂಬರ್ಸ್ ನೀವು. ನಿಮ್ಗೆ ಗೊತ್ತಿಲ್ಲದಿರೋರು ತುಂಬ ಜನ ಕಡಿಮೆ ಅಲ್ವಾ? ನಮ್ಮ ಶೋರೂಮ್ ಬಂದಿದ್ದೀರಾ, ತುಂಬ ಧನ್ಯವಾದಗಳು ಸರ್, ಸರಿನಾ? ನೀವು ಎಂಟಾರ್ಕ್ಗೂ ಕ್ರೇಜಾಗಿ ಬಂದಿದ್ದೀರಲ್ವಾ, ಬನ್ನಿ ಎಂಟಾರ್ಕ್ ತೋರಿಸ್ತೀನಿ ಬನ್ನಿ
ಹೌದು ಹೌದು ಸರ್. I D card ಏನಾದ್ರು ನೋಡಿ ಕಂಡುಹಿಡಿದಿಲ್ಲಲ್ಲ?
ಸರ್. I D card ಇಲ್ಲ ಸರ್, ಫೇಸ್ ಆ್ಯಕ್ಚುಲಿ ನಾನು ನಿಮ್ಮ followers, ಸರಿನಾ?
Okay sir, thank you thank you sir.
Okay
ಇದು ಭಾಳ ಖುಷಿ ಆಯ್ತು sir, sir thank you
sir. Actually ನೀವು ಎಂಟಾರ್ಕ್ ಅನ್ನೋ ರೋಡಲ್ಲಿ ನೋಡಿ ನೀವು ಕ್ರೇಜ್ ಆಗಿ ಬಂದಿರೋದು, ಕರೆಕ್ಟ್ ಅಲ್ವಾ?
sir. ಕ್ರೇಜಾಗಿ ಬಂದಿದೆ ಸರ್, ಇದೆ ಸರ್.
ಇದ್ರಲ್ಲಿ ಏನಿದೆ ಅಲ್ವಾ?
ಏನಿದೆ ಅಂಥದ್ದು ಏನಿದೆ ನಮ್ಗೆ ಏನು ಅಂತ ಗೊತ್ತಾ ಸರ್?
ಏ ಹಾಂ
ಬರೀ ನಾವು ಇದು ಓಡಿಸೋದು ನೋಡಿದೀನಿ ಅಂತ ಬರಲ್ಲ, ಬರೀ ಹುಡುಗರು ಹುಡುಗಿರು ಯಂಗ್ಸ್ಟರ್ಗಳು ಸಿಕ್ಸ್ಟೀನ್ ಟು ಒಂದು ಟ್ವೆಂಟಿ ಟೂ ಗಂಟ ಅವರೇ ಜಾಸ್ತಿ ಇದನ್ನ ಓಡಿಸ್ತಾರೆ ಸರ್.
ಕರೆಕ್ಟ್, ಹೌದು ಹೌದು.
ಎಲ್ಲಿಂದ ಅಂತ ಹೇಳಿದ್ರೆ ಕೆಲವು ಡೆಲ್ಲಿಯಿಂದನೂ ಸರ್ ಇದೇ ಬೈಕಲ್ಲಿ ಟೂರಿಸ್ಟ್ಗಳು ದುಬಾರೆ ಫಾರೆಸ್ಟ್ಗೆ, ನಿಸರ್ಗಧಾಮಕ್ಕೆಲ್ಲ ನಾನು ಇದೇ ಗಾಡೀಲಿ ಲಗೇಜ್ ಎತ್ಕೊಂಡು ಬಂದಿರ್ತಾರೆ.
ಹಾಂ
ಅಂತ ಕ್ರೇಜು ಇದು ಬೇರೆ ಗಾಡೀಲಿ ಇಲ್ದಿರೋದು ಇದ್ರಲ್ಲಿ ಏನು ಅಂತಂತ ನಾನು ನಿಮ್ಮನ್ನ ಕೇಳ್ತಾ ಇದ್ದೀನಿ.
ಸರ್, ಸಿಂಪಲ್ ಆಗಿ ಹೇಳೋದಾದ್ರೆ ನಮ್ಮ ದೇಶದ brand, Indian brand first of all T V S, ಸರಿನಾ?
Number one brand ಇದೆ. ಹಾಂ
ಇದರಲ್ಲಿ ಸ್ಪೆಷಲ್ ಅಂತಂದ್ರೆ ಪವರ್.
ಪವರ್.
ಅಂದರೆ ನಮ್ಮ ಎಂಟೋರ್ಕಲ್ಲಿ ಇರೋ ಪವರ್ ಯಾವುದೇ ಸ್ಕೂಟರ್ ಸೆಗ್ಮೆಂಟಲ್ಲೂ ಇಲ್ಲ.
ಹ್ಞೂ
ಹತ್ತು ಅಂದರೆ ten more than ten B H P, ಹತ್ತಕ್ಕಿಂತ ಮೇಲೆ ಬಿ ಎಚ್ ಪಿ ಜಾಸ್ತಿ ಇರುತ್ತೆ. ಅಂದರೆ ಮೇಯ್ನ್ ಆಗಿ ಸರ್ ಬಿ ಎಚ್ ಪಿ ಅಂದರೆ ಬೇಸಿಕ್ ಹಾರ್ಸ್ ಪವರ್ ಅಂತಂದರೆ ನಮ್ಮ ಸ್ಕೂಟರಲ್ಲೇ ಈಗ ಸ್ಕೂಟರ್ ತುಂಬ ಕಂಪ್ನಿಗಳಿರುತ್ತೆ, ಅದರ ಅವ್ರ ಕಂಪ್ನಿಯ ಸ್ಕೂಟರ್ಸ್ ಇರುತ್ತೆ.
ಹಾಂ ಹಾಂ
ಬಟ್ ಎಂಟಾರ್ಕ್ ಏನಕ್ಕೆ ಲೈಕ್ ಮಾಡ್ತಿದ್ದಾರೆ ಸಿಂಪಲ್ ಆಗಿ ಅಂತಂದ್ರೆ ಒಂದು B H P power, power main attraction.
ಹ್ಞೂ power.
Plus ಈ ಡಿಸೈನ್ಸ್ ಇದೆಯಲ್ಲ ಸರ್, ಈ ಡಿಸೈನ್ಸ್ ಯಾವುದೇ ಕಂಪ್ನಿಲಿ ಈ ಸ್ಪೋರ್ಟಿ ಲುಕ್ ಕೊಟ್ಟಿಲ್ಲ. ಒಂದು ಯಂಗ್ಸ್ಟರ್ಸ್ ಲೈಕ್ ಆಗುವಂಥದ್ದು ಒಂದು ಸ್ಪೋರ್ಟಿ ಲುಕ್, ಪವರ್, ಈ ಮೇಯ್ನ್ ಎರಡು.
ಹಾಂ ಸರ್ ಮೇನಾಗಿ ಅದನ್ನೇ ಕೇಳ್ತಾರೆ sir.
ಹಾಂ sir,
Eighteen to twenty two ಅವರು ಹಂಡ್ರೆಡ್ ಪರ್ಸೆಂಟ್ ಈ ಗಾಡಿನ ಲೈಕ್ ಮಾಡ್ತಾರೆ.
ಲೈಕ್ ಮಾಡೇ ಮಾಡ್ತಾರೆ ಸರ್.
ಅವರು ಯಾರೇ ಆಗಲಿ, ಹುಡುಗಿರೇ ಆಗಲಿ ಹುಡುಗರೇ ಆಗಿರ್ಬೋದು. ಸರ್, ನಾನು ನೋಡ್ತಾ ಇರೋಂಗೆ ನಮ್ಮಲ್ಲಿ ನಾನು ಕ್ರಿಯೇಷನ್ ಮಾಡ್ತಾ ಇರ್ಬೇಕಾದ್ರೆ ಬರೀ ಏನು ಅಂತ ಹೇಳಿದ್ರೆ ಆ ಡಾ ಇದು ನಾನು ಇದು ಯಾವ ಊರ್ದು ಅಂತ ನೋಡಿದ್ರು ಡೆಲ್ಲಿಯಿಂದ ಬಂದ್ರು ಅದು ಯಾ ಗಾಡಿ ಎಂಟಾರ್ಕೆ ಆಗಿರ್ತದೆ ಸರ್.
ಹಾಂ ಸರ್,
ಅಲ್ಲಿಂದ ಇಲ್ಲಿ ಗಂಟ ಒಂದೊಂದು ಗಾಡೀಲಿ ಬರೋಕ್ಕೆ ಅಷ್ಟು ಸುಲಭದ ಒಂದು ಗೇರ್ ಗಾಡಿನೇ ಆಗಿರ್ಬೇಕಿತ್ತು, ಅಂದರೆ ಕಾರ್ ಆಗಿರ್ಬೇಕಿತ್ತು.
ಹೌದೌದು, ಖಂಡಿತ ಖಂಡಿತ.
ಇದು ಹೊರ ರಾಜ್ಯದಿಂದನೂ ಬರ್ತಾ ಇದ್ದಾರೆ ಅಂದರೆ ನಮಗೆ ಈ ಗಾಡಿ ಬಂದು ಏನೋ ಒಂದು ಇಂಪಾರ್ಟೆನ್ಸ್ ಇದೆ ಅಂತ ತಲೆಗೆ ಹುಳ ಬಿಡ್ಕೊಬಿಟ್ಟಿದ್ದೀನಿ ಸರ್.
ಸರ್, ಆ ಕಾರಣ ಒಂದೇ ಕಾರಣಕ್ಕೋಸ್ಕರ ನೀವು ಇದರಲ್ಲಿ ಏನಿದೆ ಅಂತ ತಿಳ್ಕೊಳ್ಳೋಣ ಅಂತ ನೀವು ಬಂದಿದ್ರಿ ಅಲ್ವಾ ಸರ್?
ಹಾಂ ಹಾಂ ನಾವು ಇವತ್ತು ಬಂದು ಏನಿದೆ ಅಂಥದ್ದೇನಿದೆ ಸರ್, ನಾನು ಫಾರ್ ಎಕ್ಸಾಂಪಲ್ ಸರ್, ಬೇರೆ ನಾನು ಹೇಳೋದು ಈಗ ಒಂದು ಜುಪಿಟರ್, ಇದ್ರಷ್ಟು ಪವರ್ ಇಲ್ಲ ಅಲ್ವಾ?
ಸರಿ, ಇಲ್ಲ, ಹೌದು
ಹೌದಲ್ವಾ? ನಾನು ನಾನು ಜುಪಿಟರ್ ಬಗ್ಗೆ ನಾನು ದೂರ್ತಾ ಇಲ್ಲ ಸರ್.
ಸರ್. ಆ್ಯಕ್ಚುಲಿ ಇಲ್ಲ ಇಲ್ಲ, ಯಾಕಂತಂದರೆ ಜುಪಿಟರ್ ಅಂದ್ರೆ ಸರ್, ಈಗ ನಮ್ಮ ಇಂಡಿಯನ್ ಕಂಪ್ನೀಲಿ ನಮಗೆ ಇಂಡಿಯನ್ಸ್ಗೆ ಏನೇನು ನೀಡ್ಸ್ ಇದೆ, ಏನೇನು ಅವಶ್ಯಕತೆ ಇರುತ್ತೆ ಅಂತ ನಾವು ನಮ್ಗೆ ಗೊತ್ತಿರುತ್ತೆ ಸರ್, ನಮ್ಮ ಕಂಪ್ನಿ ಗೊತ್ತಿರುತ್ತೆ ಸರ್.
ಹಾಂ
ನಮ್ಮ ಕಂಪ್ನೀಲಿ ಸರ್ ಈಗ ಎಕ್ಸಾಂಪಲ್ ಹೇಳೋದಾದರೆ ಸರ್, ಅಗ್ರಿಕಲ್ಚರ್ಸ್ಗೆ ಗಾಡಿ ಇದೆ, ಯಂಗ್ಸ್ಟರ್ಸ್ ಗಾಡಿ ಇದೆ, ಆಮೇಲೆ ಲೇಡೀಸ್ಗೆ ಗಾಡಿ ಇದೆ, ಆಮೇಲೆ ಸ್ವಲ್ಪ ಏಜ್ಡ್ ಪರ್ಸನ್ ಅವ್ರಿಗೂ ಲೇಡೀಸ್ಗೆ ವೆಹಿಕಲ್ ಇದೆ, ಯಂಗ್ಸ್ಟರ್ಸ್ಗೆ ಸ್ಕೂಟರ್, ಬೈಕ್ಸ್ ಸರ್, ಎಲ್ಲ ಸೆಗ್ಮೆಂಟಲ್ಲೂ ಎಲ್ಲ ವೆಹಿಕಲ್ ಸಿಗೋದು ನಮ್ಮ ಟಿ ವಿ ಎಸ್ ಕಂಪ್ನಿಯಲ್ಲಿ ಮಾತ್ರ.
ಹ್ಞೂ
ಅಗ್ರಿಕಲ್ಚರ್ಸ್ಗೆ ಬೇರೆ ಕಂಪ್ನಿಲಿ ಹೋದರೆ ಅಗ್ರಿಕಲ್ಚರ್ಸ್ಗೆ ಸಪ್ರೇಟ್ ಗಾಡಿ ಇಲ್ಲ, ಬಟ್ ನಮ್ಮಲ್ಲಿ ಎಕ್ಸೆಲ್ ಅಂತ ಇದೆ.
ಹ್ಞೂ
ಬಟ್ ಅದೇ ನಮ್ಮ ಎಲ್ಲ ರೀತಿ ವೆಹಿಕಲ್ಸ್ ಈಗ ಮಾಡೆಲ್ಸು ಟಿ ವಿ ಎಸ್ ಅಲ್ಲಿ ಮಾತ್ರ ಇರೋದು ಸರ್.
ಎಸ್
ಇದರಲ್ಲಿ ಈಗ ಇದ್ರ ಬಗ್ಗೆ ಹೇಳೋಣ ಅಂತಂದ್ರೆ ಸರ್, ಇದರಲ್ಲಿ ಸರ್ ಮೇನ್ ನಾನು ಹೇಳಿದ ಪ್ರಕಾರ ಒಂದು ಹೇಳಿದ್ನಲ್ಲ ಬಿ ಎಚ್ ಪಿ ಪವರು, ಕರೆಕ್ಟಾ?
ಹಾಂ ಹಾಂ
ಬಿ ಎಚ್ ಪಿ ಪವರ್ ಅಂದರೆ power ten more than ten B H P, ಹತ್ತು ಬಿ ಎಚ್ ಪಿಗಿಂತ ಹೆಚ್ಚು ಬರುತ್ತೆ ಪವರ್.
ಬಿ ಎಚ್ ಪಿ. ಹಾಂ, ನನಗೆ ಇದರಲ್ಲಿ ಸರ್ ಒಂದು ಸ್ವಂತ ಅನುಭವ. ನಾನು ಇದನ್ನ ಒಬ್ರು ಗಾಡಿನ ನಾನು ಅವ್ರು ಕೊಡಲಿಲ್ಲ ಸರ್ ನನಗೆ.
ಹಾಂ ಸರ್,
ಒಂದು ಒಂದು ರೌಂಡ್ ಓಡಿಸ್ತೀನಿ ಅಂತೂ ಕೊಡಲಿಲ್ಲ, ಆಯಿತಾ. ಒಂದು ನನಗೆ ಅಪ್ಪಲ್ಲಿ ಓಡಿಸ್ ನೋಡಬೇಕು ಅಂತ, ಅಪ್ಪಲ್ಲಿ ಯಾವ ಥರ ಹೋಗುತ್ತೆ ಅಂತ.
ಹೌದೌದು ಸರ್. ನಮ್ಮ ಕೊಡಗು ಅಂತಂದ್ರೆ ಹಿಲ್ಸ್ ಸ್ಟೇಷನ್, hills ಏರಿಯಾ.
ಹೌದು sir, ಕೇಳಿ ಏನಾಯ್ತು ಅಂದರೆ ಸರ್, ನಾನು ಇದು ಅಪ್ಪಲ್ಲಿ ಹೋಗ್ಬೇಕಾದ್ರೆ ಅವ್ರು ಹಿಂದೆ ಕೂತಿದ್ರು ಸರ್. ಅವ್ರು ಏನು ಹೇಳಿದ್ರು ಅಂತ ಹೇಳಿದ್ರೆ, ನೀವು ಎಕ್ಸ್ಲೀಟ್ರ್ ಮೇಲೆ ಬಿಡಿ, ಆಟೋಮೆಟಿಕ್ಕಾಗಿ ಗಾಡಿ ಮೂವ್ ಆಗುತ್ತೆ ಅಂತ.
ಹಾಂ
ಅಪ್ಪು ಹಿಂಗಿದೆ ಸರ್ ಮಡಿಕೇರಿ ಹತ್ರ, ಹಾಂ ಆಯಿತಾ.
ಹೌದು
ಎಕ್ಸ್ಲೀಟ್ರ್ ಮೇಲೆ ಬಿಟ್ಟರೆ ಆಟೋಮೆಟಿಕ್ಕಾಗಿ ಗಾಡಿ ಹೋಗುತ್ತೆ.
ಹೌದು
ಬಟ್ ಬೇರೆ ಗಾಡಿಗಳು ಯಾವ ಗೇರ್ ಗಾಡಿ ಆದ್ರೂ ಎಕ್ಸ್ಲೀಟ್ರ್ ಬಿಟ್ಟ ತಕ್ಷಣ ಸಡನ್ ಆಗಿ ಇದಾಗುತ್ತೆ.
ಹೌದು ಹೌದು
ಬಟ್ ಇದರಲ್ಲಿ ಏನು ಅಂತದಿದೆ ಅಂತ ನನಗೆ.
ಸರ್. ಮೇನ್ ಆಗಿ B H P power, but option wise ನೋಡಿದ್ರೆ ತುಂಬ ಚೆನ್ನಾಗಿದೆ ಸರ್.
ಹ್ಞೂ ಹ್ಞೂ
ಈಗ ಎಕ್ಸಾಂಪಲ್ ನಮ್ಮ ಒಂದು ಕಾರಲ್ಲಿ ಏನೇನು ಫೀಚರ್ಸ್ ಇದೆ, ಸೇಮ್ ಫೀಚರ್ ಈಗ ಸ್ಕೂಟರ್ ಸೆಗ್ಮೆಂಟಲ್ಲಿ ಕೊಟ್ಟಿದ್ದಾರೆ ಸರ್.
ಹ್ಞೂ
ಬ್ಲೂಟೂತ್ ಕನೆಕ್ಟಿವ್ ಎಕ್ಸಾಂಪಲ್ ಬನ್ನಿ ಇಲ್ಲಿ ನೋಡಿ, ಇದರಲ್ಲಿ ಹೆಚ್ಚು ಕಡಿಮೆ ಅರುವತ್ತಕ್ಕಿಂತ ಹೆಚ್ಚು ಫೀಚರ್ಸ್ ಇದೆ.
ಹ್ಞೂ ಹ್ಞೂ
ಇದರಲ್ಲಿ ಅರುವತ್ತಕ್ಕಿಂತ ಹೆಚ್ಚು ಫೀಚರ್ಸ್ ಕೊಟ್ಟಿದ್ದಾರೆ ಸರ್.
ಅರು ಅರುವತ್ತಕ್ಕಿಂತ ಹಾಂ ಹಾಂ
ಎಲ್ಲ ಫೀಚರ್ ಯೂಸ್ ಮಾಡೋದು ತಲೆ ಕೆಟ್ಟೋಗ್ಬಿಡುತ್ತೆ. ಬಟ್ ಯಂಗ್ಸ್ಟರ್ಸ್ಗೆ ಲೈಕ್ ಆಗುವಂಥದ್ದು ಈ ಫೀಚರ್ಸ್ಗಳು, ಪವರು, ಸೌಂಡ್ಸು ಹೆಚ್ಚು ಕಡೆ ಇದು ಆಲ್ಮೋಸ್ಟ್.
ಹಾಂ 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 ಹ್ಞೂ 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 ಸರ್, ಸೌಂಡ್ ಒಳ್ಳೆ ಬುಲೆಟ್ ಥರ ಇದೆ ಸರ್. ಏನು ಸರ್ ಬುಲೆಟ್ ಸೌಂಡ್?
ಹಾಂ ಹೌದು ಖಂಡಿತ ಪವರ್, ಹೌದು ಖಂಡಿತ. ನೋಡಿ ಸರ್, ಈಗ ನಾನು ಸ್ಟಾರ್ಟ್ ಮಾಡಿ ತೋರಿಸ್ತೀನಿ ನೋಡಿ ಇಲ್ಲಿ ನೋಡಿ ಸರ್.
ಹಾಂ, ನೋಡಿ, ನಾನು ನಾನು ಸುಮ್ಮನೆ ಹೇಳಿದ್, ಬುಲೆಟ್ ಥರ ಇದೆಯಲ್ಲ ಸರ್.
ಇಲ್ಲ, ಏನಕ್ಕೆ ಅಂದರೆ ಯಂಗ್ಸ್ಟರ್ಸ್ ಲೈಕ್ ಆಗುವಂಥದ್ದೇ ಸೌಂಡ್ಸು, ಆಮೇಲೆ ಪವರ್, ಪಿಕಪ್, ಆಮೇಲೆ ಇನ್ನೊಂದು ಸರ್ ಇದರಲ್ಲಿ ರೋಡ್ ಗ್ರಿಪ್ ಸರ್.
ಹಾಂ ಹಾಂ ಹ್ಞೂ
ನೋಡಿ ಈ ಟೈರ್ ವಿಡ್ತ್ ಇದೆಯಲ್ಲ ಸರ್, ಈ ಟೈರ್ ವಿಡ್ತ್ ಇಷ್ಟೊಂದು ವಿಡ್ತ್ ಕೊಟ್ಟಿರೋ ಟೈರ್ ಎಂಟಾರ್ಕಲ್ಲಿ ಮಾತ್ರ, ಇಡೀ ಇಂಡಿಯಾದಲ್ಲೇ ಇಡೀ ಇಂಡಿಯಾದಲ್ಲೇ ಇಷ್ಟೊಂದು ವಿಡ್ತ್ ಕೊಟ್ಟಿರೋ ಒಂದೇ ಒಂದು ಗಾಡಿ ಅಂದರೆ ಎಂಟಾರ್ಕ್ ಮಾತ್ರ.
ಹಾಂ, ಇಡೀ ಆಲ್ ಓವರ್ ಇಂಡಿಯಾದಲ್ಲಿ. ಹಾಂ, ಎಂಟರ್ಕ್ ಮಾತ್ರ
ಬೇರೆ ಯಾವುದೇ ಕಂಪ್ನಿಲೂ ಕೊಟ್ಟಿಲ್ಲ ಈ ಥರ ಒಂದು ಗ್ರಿಪ್ಪು.
ಗ್ರಿಪ್ಪು.
ಹಾಂ, ಆಮೇಲೆ ಎಂಟಾರ್ಕಲ್ಲಿ ಸರ್, ಇದು ಈಗ ನೀವು ನೋಡ್ತಾ ಇದ್ದೀರಲ್ಲ ಈ ಗಾಡಿ, ಆ್ಯಕ್ಚುಲಿ ಇದು
ಹಾಂ,
ಹೊಸ ಸೀರೀಸ್ ಅಂದ್ರೆ ಫುಲ್ಲಿ ಮ್ಯಾಟಿ ಎಕ್ಸ್ ಇದು ಸರ್, ಇದು ಎಕ್ಸ್ ಪಿ ಅಂತ ಹೇಳ್ತಾರೆ ಸರ್.
ಹೊಸ.
ಎಕ್ಸ್ ಪಿ ಅಂದ್ರೆ ಎಕ್ಸ್ಟ್ರಾ ಪವರ್. ಎಂಟಾರ್ಕಲ್ಲೇ ನಾಲ್ಕು ವೇರಿಯಂಟ್ಗಳು ಬರ್ತಾ ಇದೆ.
ಹ್ಞೂ ಹ್ಞೂ
ಅದರಲ್ಲೇ ಟಾಪ್ ಎಂಡ್ಗಿಂತ ಒಂದು ವೇರಿಯಂಟ್ ಕಡಿಮೆ, ಮಿಡ್ ವರ್ಷನ್ ಅಂತ ಹೇಳ್ಬೋದು.
ಹ್ಞೂ ಮಿಡಲ್ ವರ್ಷನ್.
ಎಕ್ಸಾಂಪಲ್ ಹೇಳ ಮಿಡ್ಲ್ ವರ್ಷನ್ ಹೇಳ್ಬೋದು.
ಹಾಂ ಹಾಂ
ಸ್ಪೆಷಾಲಿಟಿ ಅಂದ್ರೆ ನಾರ್ಮಲ್ ಆಗಿ ಎಂಟಾರ್ಕಲ್ಲಿ ನಿಮಗೆ ಹತ್ತು B H P ten B H P ಬರುತ್ತೆ.
ಹಾಂ
ಇದರಲ್ಲಿ more than ten B H P, ಹತ್ತಕ್ಕಿಂತ ಹೆಚ್ಚು B H P power produce ಮಾಡುತ್ತೆ ಈ ವೆಹಿಕಲ್ಗೆ.
ಹಾಂ
ಹತ್ತಕ್ಕಿಂತ ಹೆಚ್ಚು ಪವರ್ ಪ್ರೊಡ್ಯೂಸ್ ಮಾಡುತ್ತೆ. ಏನಕ್ಕೆ ಅಂತಂದ್ರೆ ಇದ್ರದ್ದು ಪವರ್ ಪಿಕಪ್, ಕರೆಕ್ಟಾ?
ಪವರ್ ಪಿಕಪ್.
ಇದರಲ್ಲಿ ನೋಡಿ ಎಕ್ಸ್ ಪಿ ಅಂತಂದ್ರೆ ನೋಡಿ ಈ ಮ್ಯಾಗ್ವೀಲ್ ನೋಡ್ಬೋದು. ಈ ಈ ರೀತಿ ಮ್ಯಾಗ್ವೀಲ್ಗಳು, ಇದು ಸ್ಪೋರ್ಟಿ ಮ್ಯಾಗ್ವೀಲ್ ಅಂದ್ರೆ ಮ್ಯಾಗ್ವೀಲ್ಗೆ ರೆಡ್ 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 ಫಿನಿಶಿಂಗ್ ಕೊಟ್ಟಿದ್ದಾರೆ.
ಹ್ಞೂ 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 ಹ್ಞೂ
ಸೊ ನಿಮಗೆ ಸ್ಪೋರ್ಟಿ ಲುಕ್ ನಿಮಗೆ ಹೆಚ್ಚು ಸಿಗುತ್ತೆ, ಒಂದು ಸ್ಪೋರ್ಟ್ಸ್ ಲುಕ್ ಸಿಗುತ್ತೆ.
ಹಾಂ ಹಾಂ ಸ್ಪೋರ್ಟ್ಸ್ ಲುಕ್. ಹಾಂ
ಆಲ್ಮೋಸ್ಟ್ ಸ್ಪೋರ್ಟ್ಸ್ ಗಾಡಿಗಳೆಲ್ಲ ನಿಮಗೆ ರೆಡ್ ಕಲರ್ ಬರುತ್ತೆ.
ಹ್ಞೂ ಹ್ಞೂ
ಇದು ನೋಡಿ ಸ್ಪೋರ್ಟಿ ಮ್ಯಾಗ್ವೀಲ್ ಇರೋದ್ರಿಂದ ಒಂದು ಸ್ಟೈಲಿಶ್ ಆಗಿರುತ್ತೆ, ಕರೆಕ್ಟಾ? ನೋಡೋಕೆ ಒಂದು ಅಟ್ರಾಕ್ಟ್ ಲುಕ್ ಸಿಗುತ್ತೆ, ಕರೆಕ್ಟಾ? ಆಮೇಲೆ ಮೀಟ್ರಲ್ಲಿ ನೋಡಿ, ಈಗ ನಾನು ನಿಮ್ಮ ಕಾರಲ್ಲಿ ಇರೋದ್ನೆಲ್ಲ ಕಾರ್ ಆಪ್ಷನ್ಗಳು ಏನಿದೆ ಅದರ ಎಲ್ಲ ಇದರಲ್ಲಿ ಬರುತ್ತೆ ಅಂತ.
ಹಾಂ ಹಾಂ
ಬ್ಲೂಟೂತ್ ಆಗಲಿ, ನ್ಯಾವಿಗೇಷನ್ ಆಗಲಿ, ಕಾಲರ್ I D ಆಗಲಿ, ನಿಮ್ಮ ನೋಟಿಫಿಕೇಶನ್ಸ್ ಎಲ್ಲ ಇದರಲ್ಲಿ ಬರುತ್ತೆ ಸರ್.
ಹ್ಞೂ ಈ ಬ್ಲೂಟೂತ್ ಈ ಆಪ್ಷನಲ್ಲಿ.
ಎಲ್ಲ ಎ ಟು ಝೆಡ್ ಆಪ್ಷನ್ಗಳು ನಿಮಗೆ ಎಂಟಾರ್ಕಲ್ಲಿ ಸಿಗುತ್ತೆ.
ಹ್ಞೂ ಹ್ಞೂ
ಸೇಮ್ ಕಾರ್ ತಗೊಳ್ಳೋಕ್ಕಿಂತ ಬಡ್ಜೆಟ್ ಕಡಿಮೆನೇ ಇರುತ್ತೆ ನಿಮಗೆ. ಪಾರ್ಕಿಂಗ್ ನಿಮಗೆ sir twenty twenty four model ಇದು.
ಸರ್, ಇದು ಯಾವ ಮಾಡಲ್ ಯಾವುದು ಸರ್ ಇದು? Twenty twenty four model
twenty ಇದು ಈ ಇಯರ್ದು ವರ್ಷನ್ ಇದು. ಈ ಇಯರಲ್ಲೇ ಸರ್ ಈ ಸೀರೀಸ್ ಇದೆಯಲ್ಲ ಹೊಸ ವರ್ಷನ್ ಇದು. ಈ mat series sir B S six ಈಗ ಬರ್ತಾ ಇರೋದು ಗಾಡಿಗಳೆಲ್ಲ B S six ಬರ್ತಾ ಇರೋದು.
sir, six ಏನೋ B S B S six. ಹಾಂ ಹಾಂ
ಪ್ಲಸ್ ನಿಮಗೆ ಈಗ ಎಕ್ಸಾಂಪಲ್ ನಿಮಗೆ ಎಮರ್ಜೆನ್ಸಿ ಚಾರ್ಜರ್ ಬೇಕು ಅಂದ್ರೆ ಚಾರ್ಜರ್ ಆಪ್ಷನ್ಗಳಾಗಲಿ ಎ ಟು ಝೆಡ್ ನಿಮಗೆ ಒಂದು ಸ್ಕೂಟ್ರಲ್ಲೇ ಸಿಕ್ಬಿಡುತ್ತೆ ಸರ್.
ಹ್ಞೂ ಹ್ಞೂ ಸರ್, ಇದೇ ಇದೇನು ಸರ್ ಇದು ಇದು
ಇದು ಯು ಎಸ್ ಬಿ ಪೋರ್ಟ್ ಇದು. ಅಂತಂದರೆ ಈಗ ನೀವು ಎಮರ್ಜೆನ್ಸಿ ಎಲ್ಲ ಹೋಗ್ತಾ ಇರ್ತೀರಾ, ನಿಮಗೆ ಎಮರ್ಜೆನ್ಸಿ ನಿಮ್ಗೆ ಎಲ್ಲ ಎಲ್ಲರೂ ಗೊತ್ತಿರೋರು ಇರೋ ಇರಬೇಕು ಅಂತಿಲ್ಲ.
ಹ್ಞೂ ಹಾಂ
ಮೈಸೂರು ಹೋಗ್ತಾ ಇದ್ದಾರೆ ಎಕ್ಸಾಂಪಲ್, ನಿಮ್ಮ ಮೊಬೈಲ್ ಚಾರ್ಜರ್ ಇರಲ್ಲ.
ಹಾಂ ಹಾಂ
ಅವಾಗ ಒಂದು ಯು ಎಸ್ ಬಿ ಕೇಬಲ್ ಇದ್ದರೆ ನಿಮಗೆ ಈಸಿಯಾಗಿ ಚಾರ್ಜ್ ಮಾಡ್ಕೋಬೋದು, ಆರಾಮ ಮಾಡ್ಕೋಬೋದು.
ಹಾಂ ನಮ್ಮ ಮೊಬೈಲ್ ಚಾರ್ಜ್ ಮಾಡ್ಕೋಬೋದು ಇದರಲ್ಲಿ.
ಯಾರ ಕೈ ಕಾಲಿಡೋ ಅವಶ್ಯಕತೆ ಇಲ್ಲ, ಈಸಿ, ಕರೆಕ್ಟ್ ಅಲ್ವಾ ಸರ್?
ಹ್ಞೂ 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 ಓಕೆ.
ಈ ರೀತಿ ಎಂಟಾರ್ಕಲ್ಲಿ ನೋಡೋದಾದರೆ ತುಂಬ ಮೂವಿಂಗ್ ಇದೆ ಸರ್ ಗಾಡಿ.
ಹ್ಞೂ ಹ್ಞೂ ಹ್ಞೂ
ಎಂಟಾರ್ಕ್ ನಮ್ಮ ಆನ್ ರೋಡ್ ಎಕ್ಸಾಂಪಲ್ ನೀವು ನಮ್ಮ ಮೈನ್ ರೋಡಲ್ಲಿ ನಿಂತ್ಕೊಂಡ್ರೆ ಜಸ್ಟ್ ಒಂದು ten to fifteen minutes wait ಮಾಡಿ ರೋಡ್ಸಲ್ಲಿ ನೀವು ಸುಮ್ಮನೆ ನೀವು ನಿಂತ್ಕೊಂಡಿರಿ ಸಾಕು, ಯಾವ ಸ್ಕೂಟರ್ಸ್ ಆಲ್ಮೋಸ್ಟ್ ಹೋಗ್ತಾ ಇದೆ ನೋಡಿ.
ಹ್ಞೂ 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 ಸರ್, ಅದನ್ನೇ ನೋಡ್ಬಿಟ್ಟು ನಾನು ಬಂದಿರೋದು. ನೈಂಟಿ ಪರ್ಸೆಂಟ್ ಗಾಡಿಗಳು ನೈಂಟಿ ಪರ್ಸೆಂಟ್ ಗಾಡಿಗಳು ಎಂಟಾರ್ಕೆ ಬರ್ತಾ ಇದೆ.
ಖಂಡಿತ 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 ಖಂಡಿತ. ಹಾಂ
ಯಾಕಂತಂದರೆ ಇಲ್ಲಿ ಅಂತಲ್ಲ ಸರ್, ನಾನೊಂದು ಈಗಲಿಂದ ಈ ಗಾಡಿ ಹೇಳ್ತಾ ಇಲ್ಲ, ನಾನು ಒಂದು ಐದು ವರ್ಷದ ಹಿಂದೆ ಇದೇ ಶೋರೂಮಲ್ಲಿ ಟಿ ವಿ ಎಸ್ ವಿಕ್ಟರ್ ಒಂದು ಬೈಕ್ ತೊಗೊಂಡೆ ಸರ್.
ಹಾಂ ಸರ್,
ಆ ಟೈಮಲ್ಲಿ ನಾನು ಟ್ರಯಲ್ ಕೊಡೋಕ್ಕೆ ಮಡಿಕೇರಿಗೆ ಹೋಗಿದ್ದೆ. ಆಗ ಮಡಿಕೇರಿಗೆ ಹೋದಾಗ ಸರ್ ಒಂದು ಐವತ್ತು ಗಾಡಿ ಬರೀ ಇದೇ ನಿಂತಿರೋದು, ಹಾಂ ರಿಜಿಸ್ಟ್ರೇಷನ್ ನಿಂತಿರೋದು, ನಂದು ಒಂದೇ ಟಿ ವಿ ಎಸ್ ವಿಕ್ಟರ್ ನಿಂತಿರೋದು ಸರ್.
ರಿಜಿಸ್ಟ್ರೇಷನ್ಗೆ
ನಾನು ಛೇ, ನಾನು ಎಂಥ ಕೆಲಸ ಮಾಡಿಬಿಟ್ಟೆ ಸರ್, ಸ್ವಲ್ಪ ನಾನು ಇರ್ಬೇಕಾದ್ರೆ ಈ ಗಾಡಿ, ನಾನು ಈ ಗಾಡಿನಾದ್ರು ತಗೊಂಡ ಅಂತ ನನಗೆ ಅಲ್ಲಿ ಭಾಳ ಫೀಲ್ ಮಾಡಿದೆ ಸರ್.
ಖಂಡಿತ
ಹಾಂ, ಅದಕ್ಕೋಸ್ಕರ ಸರ್ ಇವತ್ತು ನನಗೆ ಈ ಗಾಡಿ ತುಂಬ ಇಷ್ಟ ಆಗಿ ಈ ಗಾಡಿನ ತಗೋಬೇಕು, ಹಾಂ, ನನ್ನ ಹತ್ರ ಇರೋ ಗಾಡಿನ ಸೇಲ್ ಮಾಡಿಬಿಟ್ಟು ಇದನ್ನ ತಗೋಬೇಕು ಅನ್ನೋ ಒಂದು ಇದ್ರಲ್ಲಿ ಬಂದಿದೆ ಸರ್. ಇದು ಯಾವ ರೇಂಜ್, ಏನು ಏನು ರೇಂಜಲ್ಲಿ ಬರುತ್ತೆ ಸರ್?
ಸರ್. ಆ್ಯಕ್ಚುಲಿ ಇದು ಒನ್ ಟ್ವೆಂಟಿ ಫೋರ್ ಸಮಥಿಂಗಿಂದ ಸ್ಟಾರ್ಟ್ ಆಗುತ್ತೆ ಪ್ರೈಸ್.
ಹಾಂ
ಯಾಕಂದ್ರೆ ಇದರಲ್ಲಿ ನಾನೀಗ ನಾಲ್ಕು ವೇರಿಯಂಟ್ ಹೇಳಿದ್ದೆ.
ಹಾಂ
ಆ್ಯಕ್ಚುಲಿ ಇದು ಹೊಸ ವೇರಿಯಂಟು, ಇದು ಫಿಫ್ತ್ ವೇರಿಯಂಟ್, ಇದು ಇದು ಎಕ್ಸ್ ಪಿ.
ಹ್ಞೂ
ಅಂದರೆ ನಾಲ್ಕು ವೇರಿಯಂಟಲ್ಲಿ ಎಕ್ಸ್ ಪಿ ಅಂತ ಬರುತ್ತೆ, ಬಟ್ ಅದು ಕಲರ್ಸ್ ನಾನು ತೋರಿಸ್ಕೊಡ್ತೀನಿ, ಏನಿಲ್ಲ ಸರ್.
ಹಾಂ
ಆ್ಯಕ್ಚುಲಿ ನಾವು ಇಲ್ಲಿ ಇಲ್ಲಿ ವೆಹಿಕಲ್ ಕೊಡ್ತಾ ಇರೋದು ನಿಮಗೆ ಆಲ್ಮೋಸ್ಟು ಕಡಿಮೆ ಪ್ರೈಸಲ್ಲಿ, ಕಡಿಮೆ ಪ್ರೈಸಲ್ಲಿ ನಾವು ಮೈಸೂರು ಪ್ರೈಸ್ ಏನಿದೆ ಅದೇ ಪ್ರೈಸಲ್ಲಿ ನಾವು ಇಲ್ಲಿ ವೆಹಿಕಲ್ ಕೊಡ್ತಾ ಇದ್ದೀವಿ.
ಹಾಂ ಹಾಂ ಸರ್ ಅಂದರೆ ಎಷ್ಟು ಆಗ್ಬೋದು on road?
ಲೋನ್ ಫೆಸಿಲಿಟಿ ಆಗಲಿ Sir. On road ಅಂತಂದರೆ ಅದೇ ನಿಮ್ಮ ಕಸ್ಟಮರ್ ಈಗ ಎಕ್ಸ್ ಎಕ್ಸ್ಟ್ರಾ ಫಿಟ್ಟಿಂಗ್ಗಳಿರುತ್ತೆ, ಅದೆಲ್ಲ ನೋಡಿಕೊಂಡು ನಾನು ಆನ್ ಆನ್ ರೋಡ್ ಸರ್ ಒಂದು one twenty three on road ಬರುತ್ತೆ ಪ್ರೈಸು.
ಹಾಂ ಹಾಂ
ಅದಾದಮೇಲೆ ನಿಮಗೆ ಇದು ಎಕ್ಸ್ಟ್ರಾ ಫಿಟ್ಟಿಂಗ್ ಬರುತ್ತೆ, ಗಾರ್ಡ್ಸ್ಗಳು ಬರುತ್ತಲ್ಲ, ಅದೆಲ್ಲ ನಿಮಗೆ ಆಪ್ಷನಲ್.
ಹಾಂ
ನಿಮಗೆ ಅದು ಬೇಕು ಅದು ಅಂತಂದರೆ ನೀವು ಹಾಕ್ಸ್ಕೋಬೋದು
ಹಾಂ ಸರ್, ಇದ್ರ ಜೊತೆಗೆ ನಮ್ಗೆ ಏನು ಫ್ರೀ ಕೊಡ್ತೀರಾ ಈ ಗಾಡಿ ಜೊತೆ?
ಸರ್. ಆ್ಯಕ್ಚುಲಿ ಯಾವುದೇ ವೆಹಿಕಲ್ ಸರ್ ಖಂಡಿತ ಸರ್, ಖಂಡಿತ.
ನಿಮ್ಮ ಕಡೆಯಿಂದ ಏನು ಫ್ರೀ ಅಂತಲ್ಲ, ಒಂದು ಗಿಫ್ಟ್, ನಾನೊಂದು ಗಿಫ್ಟ್ ಕೇಳಿದೆ.
ಯಾಕಂತಂದರೆ ನಮಗೆ ಯಾವುದೇ ಕಸ್ಟಮರ್ ಬಂದರೆ ನಾವು ನಮ್ಮ ಶೋರೂಮ್ ಕಡೆಯಿಂದ, ನಮ್ಮ ಎಮ್ ಎಸ್ ಮೋಟರ್ಸ್ ಕಡೆಯಿಂದ ನಾವು ಕಾಂಪ್ಲಿಮೆಂಟ್ರಿ ಕೊಟ್ಟೇ ಕೊಡ್ತೀವಿ.
ಹ್ಞೂ ಹ್ಞೂ ಹಾಂ
ನೋಡೋಣ, ನಾವು ಯಾವುದೇ ಕಾರಣಕ್ಕೂ ಕಸ್ ಯಾವುದೇ ಕಸ್ಟಮರ್ ಬಂದು ನನಗೆ ಕಾಂಪ್ಲಿಮೆಂಟ್ರಿ ಸಿಕ್ಕಿಲ್ಲ, ನನಗೆ ಅದು ಕೊಟ್ಟಿಲ್ಲ, ನನಗೆ ನೀವು ಅವ್ರಿಗೆ ಕೊಟ್ಟಿದ್ದು ನನಗೆ ಕೊಟ್ಟಿಲ್ಲ ಅಂತ ಇವಾಗ ತನಕ ಸರ್ ನಾನೀಗ ನೋಡಿಲ್ಲ, ಯಾವ ಕಸ್ಟಮರ್ ನೋಡಿಲ್ಲ.
ಹ್ಞೂ ಹ್ಞೂ
ಪ್ಲಸ್ ಸರ್ವಿಸ್ ಫೆಸಿಲಿಟಿಗಾಗಿ ಎಲ್ಲ ನಮ್ಮ ಹತ್ರ ಟೆಕ್ನಿಷಿಯನ್ಸ್ ರೆಡಿ ಇದ್ದಾರೆ, ಎಲ್ಲ ರೆಡಿ ಇದೆ.
ಹ್ಞೂ
ಐಟಮ್ಸ್ಗಳು, ಪಾರ್ಟ್ಸ್ಗಳು ಪ್ರತಿಯೊಂದು ಇಲ್ಲೇ ಸಿಗುತ್ತೆ. ನೀವು ಹೊರಗಡೆ ಔಟ್ ಔಟ್ಸೈಡ್ ಹೋಗಿ ಪರ್ಚೇಸ್ ಮಾಡೋ ಅವಶ್ಯಕತೆನೇ ಇರಲ್ಲ.
ಹ್ಞೂ
ಬನ್ನಿ, ಯಾರೇ ಬಂದರೆ ಈಗ ನಿಮ್ಮ ಸಬ್ಸ್ಕ್ರೈ ಸಬ್ಸ್ಕ್ರೈಬ್ ಆಗಲಿ ಫಾಲೋವರ್ಸ್ ಇದ್ದಾರಲ್ಲ, ಅವ್ರಿಗೂ ಈಗ ಬಂದರೆ ನಿಮ್ಮ ಕಡೆ ಬಂದರೆ ಖಂಡಿತ ಸರ್, ನಿಮ್ಮ ಕಡೆ ಬಂದರೆ ಸ್ಪೆಷಲ್ ಏನಾದರೂ ಕಾಂಪ್ಲಿಮೆಂಟ್ರಿ ಜೊತೆ ನಾವು ಖಂಡಿತ ಮಾಡ್ಕೊಡೋಣ ಸರ್.
ಫಾಲೋವರ್ಸ್ ಇದ್ದಾರೆ, ಫಾಲೋವರ್ಸ್ ಇದ್ದಾರೆ ಸರ್. ನಮ್ಮ ಕಡೆಯಿಂದ ನಮ್ಮ ಕಡೆಯಿಂದ ಬಂದರೆ ಏನು ಸರ್? ನಮ್ಮ ಕಡೆಯಿಂದ ಬಂದು Coorg Bharath Wuluvarana ಚಾನಲಿಂದ ಬಂದ್ವಿ ನಾವು ಅಂತ ಏನಾದ್ರು ಹೇಳಿದ್ರೆ ಸರ್, ನಿಮ್ಮ ಕಡೆಯಿಂದ ಏನು ನೀವು ನಮಗೆ ನಮ್ಮ ಫಾಲೋವರ್ಸ್ ಬಂದು ನನ್ನ ಹೆಸರು ಹೇಳಿದ್ರೆ ಅಕಸ್ಮಾತ್?
ಹಾಂ ಸರ್, ಈಗ ನಿಮ್ಮ ಫಾಲೋವರ್ಸ್ ಬಂದರೆ ಸರ್ ನಾವು ಸರ್ ಖಂಡಿತ ಖಂಡಿತ ಈಗ ನಿಮ್ಮ ಫಾಲೋವರ್ಸ್ ಬಂದರೆ ಆ್ಯಕ್ಚುಲಿ ಈಗ ನಾವು ಕಾಂಪ್ಲಿಮೆಂಟ್ರಿ ಒಂದು ಕೊಡ್ತಾ ಇದ್ವಿ, ನಮ್ಮ ಕಡೆ ಅಡಿಷ್ನಲ್ ನಮ್ಮ ಕಡೆ ಏನಾಗುತ್ತೆ ಖಂಡಿತ ಮಾಡ್ಕೊಡ್ತೀನಿ ಯಾವುದೇ, ಬಟ್ ನಿಮ್ಮ ಫಾಲೋವರ್ಸ್ ಆಗಿದ್ದರೆ ಮಾತ್ರ ಸರಿನಾ.
ಹ್ಞೂ ಹ್ಞೂ ಹಾಂ
ಈಗ ನಾರ್ಮಲಾಗಿ ಕಸ್ಟಮರ್ ಬರೋದಕ್ಕೆ ನಿಮ್ಮ ಫಾಲೋವರ್ಸ್ಗೂ ಸ್ವಲ್ಪ ಏನಾದರೂ ನೆಗೋಷಿಯೇಟ್ ಮಾಡಿಕೊಡೋಣ ಸರ್, ಖಂಡಿತ ಇಲ್ಲ ಅಂತ ಹೇಳೋದಿಲ್ಲ, ಖಂಡಿತ ಮಾಡ್ಕೊಡೋಣ.
ಹ್ಞೂ ಹ್ಞೂ
ಯಾಕಂದ್ರೆ ನೀವು ಅಲ್ಲಿಂದ ಈ ಗಾಡಿ ಕ್ರೇಜ್ ನೋಡ್ಕೊಂಡು ನೀವು ಬಂದಿದ್ದೀರಾ ಅಂತಂದರೆ ನಿಮಗೆ ನಾವು ಖಂಡಿತ ಮಾಡಿ ಮಾಡ್ಕೊಡ್ತೀವಿ.
ಹ್ಞೂ
ಏನಾದರೂ ಒಂದು ಈಗ ಅಡಿಷ್ನಲ್ ನಾವು ಆಲ್ಮೋಸ್ಟ್ ಎಲ್ಲ ಕಾಂಪ್ಲಿಮೆಂಟ್ರಿ ಕೊಡ್ತೀವಿ, ಅದ್ರ ಜೊತೆಯಲ್ಲಿ ಅಡಿಷ್ನಲ್ ಕಾಂಪ್ಲಿಮೆಂಟ್ರಿ ನಮ್ಮ ಕಡೆಯಲ್ಲಿ ಆದಷ್ಟು ನಾವು ಕೊಡ್ತೀವಿ.
ಹ್ಞೂ
ಪ್ಲಸ್ ನೆಗೋಷಿಯಬಲ್ ಇರುತ್ತೆ ಸರ್.
ಹ್ಞೂ ಹ್ಞೂ
ಅಂದರೆ ರೇಟಲ್ಲಿ ಅಂತಂದರೆ ನೋಡೋಣ, ನಾವು ಮೈಸೂರು ಪ್ರೈಸಲ್ಲೇ ಕೊಡ್ತಾ ಇರೋದು ಆಲ್ಮೋಸ್ಟ್, ಜಾಸ್ತಿ ಮಾರ್ತಾ ಇಲ್ಲ.
ಹ್ಞೂ
ಯಾಕಂದರೆ ನಮ್ಮ ಕಂಪ್ನಿಯ ರೂಲ್ ಪ್ರಕಾರ ನಾವು ಜಾಸ್ತಿ ಮಾರಂಗಿಲ್ಲ. ಸೊ ಖಂಡಿತ ಮಾಡ್ಕೊಡೋಣ ಸರ್, ಏನು ತೊಂದರೆ ಇಲ್ಲ. ಬಟ್ ನಿಮ್ಮ ಫಾಲೋವರ್ಸ್ ಆಗಿದ್ರೆ ಮಾತ್ರ ಅಡಿಷ್ನಲ್ ಕಾಂಪ್ಲಿಮೆಂಟ್ರಿ, ಇಲ್ಲ ಅಂತಂದರೆ ನಾರ್ಮಲ್ ಕಾಂಪ್ಲಿಮೆಂಟ್ರಿ ಕೊಟ್ಟೆ ಕೊಡ್ತೀವಿ.
ಹ್ಞೂ ಸರ್, ಇದು ಈಗ ನನಗೆ ಇದ್ರ ಮೈಲೇಜ್ ಬಗ್ಗೆ ಕೇಳ್ಬೋದಾ?
ಆಯಿತು. ಸರ್ ಆ್ಯಕ್ಚುಲಿ ಕಂಪ್ನಿ ಮೈಲೇಜ್ ಹೇಳಲ್ಲ ಸರ್. ಏನಕ್ಕೆ ಅಂತಂದರೆ ಇದು ಸ್ಪೋರ್ಟ್ಸ್ ವೆಹಿಕಲ್.
ಹಾಂ ಹಾಂ
ನಿಮಗೆ ಸ್ಪೋರ್ಟ್ಸ್ ವೆಹಿಕಲ್ ಯಾವುದೇ ಕಾರಣ ಕಂಪ್ನಿ ಮೈಲೇಜ್ ಹೇಳಲ್ಲ.
ಹಾಂ
ಅದು ನಿಮ್ಮ ಯೂಸರ್ ಮೇಲೆ ಡಿಪೆಂಡ್ ಆಗುತ್ತೆ, ನೀವು ಎಷ್ಟು ಮೇಂಟೈನ್ ಮಾಡ್ತೀರಾ ಸ್ಪೀಡು, ಸ್ಪೀಡ್ ಹೆಂಗೆ ಯೂಸ್ ಮಾಡ್ತೀರಾ, ಪ್ಲಸ್ ನೀವು ಸರ್ವಿಸ್ ಹೆಂಗೆ.
ಹ್ಞೂ ಸರ್ ಸ್ಪೀಡ್ ಎಷ್ಟು ಆ್ಯಕ್ಚುಲಿ?
ಸರ್ ಆ್ಯಕ್ಚುಲಿ ಇದು ಹಂಡ್ರೆಡ್ ಪ್ಲಸ್ ಟಚ್ ಆಗುತ್ತೆ ಸ್ಪೀಡು.
ಹಾಂ ಹಾಂ ಅಲ್ಲ, ಟೋಟಲ್ ಸ್ಪೀಡ್ ಎಷ್ಟು ಸರ್?
ನಮ್ಮ ಯಂಗ್ಸ್ಟರ್ಸ್ ಸರ್ ಟೋಟಲ್ ಒಬ್ಬೊಬ್ಬರು ಯೂಸರ್ ಮೇಲೆ ಡಿಪೆಂಡು. ಒಬ್ಬ ಪಕ್ಕಾ ರೈಡರ್ಸ್ ಆಗಿರ್ತಾರೆ, ಅವ್ರಿಗೆ ಒನ್ ಟೆನ್ ಒನ್ ಫಿಫ್ಟೀನ್ ಈ ರೇಂಜಲ್ಲಿ ಓಡಿಸೋರು ಇದ್ದಾರೆ, ಏಯ್ಟಿ ಪ್ಲಸ್ ದಾಟೋದವರು ಇದ್ದಾರೆ.
ಹಾಂ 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 ಹಾಂ
ಇದು ಆ್ಯಕ್ಚುಲಿ ಇದು ಯಂಗ್ಸ್ಟರ್ಸ್ ನೈಂಟಿ ಪರ್ಸೆಂಟ್ ಯಂಗ್ಸ್ಟರ್ಸ್ ಇದ್ದರೆ ಒಂದು ಕೆಲವರು ಸ್ವಲ್ಪ ಏಜ್ ಆಗಿರೋರು ತಗೊಳ್ತಾರೆ.
ಹಾಂ
ಯಾಕಂದರೆ ಮೇನ್ ರೋಡ್ ಗ್ರಿಪ್ಪು, ನಮ್ಮಲ್ಲಿ ಮಾನ್ಸೂನ್ ಅಂದರೆ ಮಳೆ ಜಾಸ್ತಿ ಇರುತ್ತೆ.
ಹಾಂ ಹಾಂ ರೋಡ್ ಹೌದು
ಸೊ ಆ ಕಾರಣಕ್ಕೋಸ್ಕರ ಸ್ವಲ್ಪ ಯಂಗ್ಸ್ಟರ್ಸ್ ಅಲ್ದಿರೋರು ತಗೊಳ್ತಾರೆ, ಯಾಕಂದ್ರೆ ರೋಡ್ ಗ್ರಿಪ್ಗೋಸ್ಕರ.
ರೋಡ್ ಗ್ರಿಪ್ ಅದೇ.
ಯಾಕಂದರೆ ನಮ್ಮ ಮಡಿಕೇರಿ ನಿಮ್ಗೆ ಗೊತ್ತಿರುತ್ತೆ, ಮಡಿಕೇರಿ ನಮ್ಮ ಮಾದಾಪುರ ಸೈಡೆಲ್ಲ ಯಾಕಂದರೆ ಸ್ವಲ್ಪ ಹಿಲ್ ಸ್ಟೇಷನ್, ಅಲ್ಲಿ ಸ್ವಲ್ಪ ಪವರ್ ಬೇಕು, ಪ್ಲಸ್ ರೋಡ್ ಗ್ರಿಪ್ ಬೇಕು.
ಹ್ಞೂ ಹ್ಞೂ ಸರ್ ಇತ್ತೀಚೆಗೆ ನಮ್ಮೂರಲ್ಲೇ, ನಮ್ಮದೊಂದು ಸಣ್ಣ ಹಳ್ಳಿ ರಂಗಸಂದ್ರ ಅಂತ ಹೇಳ್ಬಿಟ್ಟು, ನನಗೆ ಗೊತ್ತಿದ್ದಂಗೆ ಸರ್ ಒಂದು ಐವತ್ತು ಬೈಕ್ ಇದೆ, ಐವತ್ತು ಇದೇ ಥರ ಗಾಡಿ ಇದೆ ಸರ್. ಫಿಫ್ಟಿ, ಒಂದು ಸಣ್ಣ ಹಳ್ಳಿ, ಒಂದು ಹಾಂ ಸಣ್ಣ ಹಳ್ಳಿಯಲ್ಲಿ ನೋಡಿ ಆಲ್ಮೋಸ್ಟು ಈಗ ವಿ ಗೋ ಆಗಲಿ, ಬೇರೆ ಜುಪಿಟರಿಂದ ಹಿಡಿದು ಬೇರೆ ಯಾವುದೇ ಆಗಿರಲಿ ನಮಗೆ ಕಾಣಿಸ್ತಾ ಇಲ್ಲ.
ಫಿಫ್ಟಿ ಹೌದೌದು ಸರ್ ಆಲ್ಮೋಸ್ಟ್ ಸರ್ ಈಗ
ನನಗೆ ನಮ್ಮೂರಲ್ಲೇ ನಮ್ಮನೆ ಕೆಲಸಕ್ಕೆ ಬರ್ತಾರೆ ಸರ್, ಅವ್ರ ಹತ್ರ ನೋಡಿದ್ರೆ ಎಂಟಾರ್ಕು ನಮ್ಮ ಹತ್ರ ಇಲ್ಲ ಅಂತ ನಮಗೆ ಒಂದು ಏನೋ ಒಂಥರ ನಾಚಿಕೆ ಆದಂಗೆ ಆಗ್ಬಿಟ್ಟು ಸರ್ ಈಗ.
ಇಲ್ಲ ಸರ್, ಖಂಡಿತ ನಿಮಗೂ ಮಾಡ್ಕೊಡ್ತೀನಿ, ಮಾಡ್ಕೊಡಲ್ಲ ಅಂತಲ್ಲ, ಖಂಡಿತ ಬೆಸ್ಟ್ ಪ್ರೈಸಲ್ಲಿ ಮಾಡ್ಕೊಡ್ತೀನಿ ಸರ್.
ಹ್ಞೂ
ಯಾಕಂತಂದರೆ ಎಂಟಾರ್ಕ್ ನೀವು ಇಷ್ಟೊಂದು ಕ್ರೇಜಾಗಿ ಬಂದಿದ್ದೀರ ಅಂದರೆ ನೀವು ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಇದ್ರ ಬಗ್ಗೆ ಗೊತ್ತಿರಬೇಕು, ನೀವು ಗಾಡಿ ಓಡಿಸ್ಬೇಕು.
ಹ್ಞೂ ಹ್ಞೂ ಹ್ಞೂ
ನೀವು ಗಾಡಿ ಓಡಿಸಿದ್ರೆ ಇದ್ರ ಬಗ್ಗೆ ಗೊತ್ತಾಗುತ್ತೆ ಸರ್. ಈಗ ಯಾವುದೇ ವೆಹಿಕಲ್
ಸರ್ ನಾನು ಗಾಡಿಯಿಂದ ಓಡಿಸಿದ್ದೀನಿ, ನನಗೆ ಯಾವ ಥರ ಫೀಲಿಂಗ್ ಅಂದರೆ, ನನಗೆ ಬುಲೆಟ್ ಓಡಿಸ್ಬಿಟ್ಟು ಬುಲೆಟಲ್ಲಿ ಯಾವ ಥರ ಫೀಲಿಂಗ್ ಅಂದರೆ ಅದೇ ಸೇಮ್ ಫೀಲಿಂಗ್. ಯಾಕೆ ಅಂತ ಹೇಳಿದ್ರೆ ನಾನು ನಿಜವಾಗ್ಲೂ ಇದನ್ನ ಓಡಿಸ್ಬೇಕಾದ್ರೆ ಆ ಕಡೆ ಈ ಕಡೆ ಗಾಡಿ ಎಲ್ಲೂ ಅಲ್ಲಾಡೋದಿಲ್ಲ ಸರ್, ಅಷ್ಟು ಶೇಕ್ ಆಗಲ್ಲ.
ಶೇಕ್ ಆಗಲ್ಲ ಸರ್, ಶೇಕ್ ಆಗಲ್ಲ ಸರ್.
ಕಾರಲ್ಲಿ ಕೂತಂಗಿದೆ ಇದು, ಸೇಮ್ ಕಾರು ಅಥವಾ ಆಟೋದಲ್ಲಿ ಕೂತಂಗಿದೆ.
ನಾನು ಮೊದಲೇ ನಿಮ್ಗೊಂದು ಮಾತು ಹೇಳ ಹಾಂ ನಿಮ್ಗೆ ಮೊದಲೇ ಒಂದು ಮಾತು ಹೇಳಿದೆ ಸರ್, ಮೇಯ್ನ್ ಇದ್ರದ್ದು ಅಡ್ವಾಂಟೇಜ್ ಅಂತಂದರೆ ಒಂದು ಪವರ್ ಪ್ಲಸ್ ಫೀಚರ್ ಅಂತಂದರೆ ನಿಮಗೆ road grip
ಹಾಂ well balancing Bike sir ಇದು.
sir. ಒಂದು ಚೂರು ಶೇಕ್ ಆಗಲ್ಲ ಸರ್ ವೆಹಿಕಲ್, ನೀವು ಎಷ್ಟೇ ಸ್ಪೀಡ್ ಹೋದರೂ ಕೂಡ ಶೇಕ್ ಆಗಲ್ಲ ವೆಹಿಕಲ್.
ಸಾಕಾಗ ಶೇಕ್. ಹಾಂ ಹ್ಞೂ
ಯಾಕಂದರೆ ನೋಡಿ ಈಗಲೂ ಮಳೆ ಬರ್ತಾನೆ ಇದೆ, ಬಟ್ ನಮ್ಮ ಕೊಡಗು ಸಿಚುವೇಶನ್ ಇದು ಯಾವತ್ತೂ ಆಲ್ಮೋಸ್ಟ್ ಮಳೆ ಜಾಸ್ತಿ ಇರುತ್ತಲ್ಲ.
ಹ್ಞೂ ಹೌದು ಹೌದು ಹೌದು.
ಸೊ ನಮ್ಮ ಕೊಡಗಿಗೆ ಹೇಳ್ಸಿರೋ ಗಾಡಿ ಸರ್, ಒಂದು ರೋಡ್ ಗ್ರಿಪ್ಗೋಸ್ಕರ ಪ್ಲಸ್ ಪವರ್ಗೋಸ್ಕರ sir.
ಹ್ಞೂ ಸರ್ ಎಷ್ಟು ಸಿ ಸಿ ಸರ್ ಇದು?
One twenty five C C sir ಇದು.
One twenty five C C.
ಹೌದು ಹೌದು. ಫೀಚರ್ಸ್ ಹೇಳೋದು ಹೇಳ್ದಲ್ಲ, ತುಂಬ ಚೆನ್ನಾಗಿದೆ ಫೀಚರ್ಸು.
ಹ್ಞೂ ಹ್ಞೂ
ನಿಮಗೆ ಯಾವುದೇ ರೀತಿ ಅಡಿಷ್ನಲ್ ಚಾರ್ಜಸ್ ಆ ಥರ ಏನು ಇರಲ್ಲ, ಬೇರೆ ಚಾರ್ಜಸ್ ಏನು ಇರಲ್ಲ.
ಹ್ಞೂ ಹ್ಞೂ
ಆನ್ ರೋಡ್ ಪ್ರೈಸ್ ಮ್ಯಾಕ್ಸಿಮಮ್ negotiable ಮಾಡಿ ರೇಟ್ ಕೊಡ್ತೀವಿ ಸರ್.
ಈಗ ನಮ್ಮ ಕಡೆಯಿಂದ ಪಕ್ಕ ಬಂದರೆ ಒಂದು ಸಾವಿರ ಆದರೂ ಕಮ್ಮಿ ಕಮ್ಮಿ ಮಾಡ್ತೀರಾ ಸರ್?
ಖಂಡಿತ ಸರ್, ಖಂಡಿತ ಖಂಡಿತ ಮಾಡಿ ಸರ್.
ಹಾಂ, ತೌಸಂಡ್ ರುಪೀಸ್.
ನಾವೀಗ ಸರ್ ತೌಸಂಡ್ ರುಪೀಸ್ ತುಂಬ ಚೀಪ್ ಆಗ್ಬೋದು ನನ್ನ ಪ್ರಕಾರ, ಬಟ್ ಅದಕ್ಕಿಂತ ನಿಮಗೆ ಬೆನಿಫಿಟ್ಸ್ ಅಂದರೆ ಕಾಂಪ್ಲಿಮೆಂಟ್ರಿ.
ಹಾಂ ಹಾಂ ಕಾಂಪ್ಲಿಮೆಂಟ್. ಹಾಂ
ಆಲ್ಮೋಸ್ಟ್ ನಾವು ಒಂದು ಅಡಿ ಒಂದು ಕಾಂಪ್ಲಿಮೆಂಟ್ರಿ ಕೊಡ್ತಾ ಇದ್ದೀವಿ.
ಹ್ಞೂ ಹ್ಞೂ ಹ್ಞೂ
ನಾನು ಅಗೇನ್ ಅದೇ ಹೇಳ್ತಾ ಇದ್ದೀನಿ, ನಿಮ್ಮ ಫಾಲೋವರ್ಸ್ ಯಾರೋ ಬಂದರೆ ಹಂಡ್ರೆಡ್ ಪರ್ಸೆಂಟ್ ಅಡಿಷ್ನಲ್ ಪ್ಲಸ್ ನಾವೀಗ ಕಾಂಪ್ಲಿಮೆಂಟ್ರಿ ಜೊತೆಲಿ ಅಡಿಷ್ನಲ್ ನಮ್ಮ ಕಡೆಯಿಂದ ಏನಾದರೂ ಅಡಿಷ್ನಲ್ ಕಾಂಪ್ಲಿಮೆಂಟ್ರಿ ಕೊಡೋಣ ಸರ್ ಖಂಡಿತ. ಸರಿನಾ ಸರ್? ಸಾಕು.
Thank you sir.
Thank you sir.
ನೀವು ಅಷ್ಟೊಂದು ರಿಸ್ಕ್ ತಗೊಂಡು ಅಲ್ಲಿಂದ ಬಂದಿದ್ದೀರಾ, ತುಂಬ ಧನ್ಯವಾದಗಳು ನೀವು ಬಂದಿದ್ದಕ್ಕೆ, ಸರಿನಾ? ನಿಮ್ಮ ಫಾಲೋವರ್ಸ್ ಇದ್ದರೆ ಹೇಳಿ, ಇಲ್ಲಿ ನಮ್ಮ ಬೈಚನಲ್ಲಿ ನಿಮ್ಗೆ ಗೊತ್ತಿರುತ್ತಲ್ಲ, ನೀವು ಅಡ್ರೆಸ್ ಹಾಕಿರ್ತೀರ ಡಿಸ್ಕ್ರಿಪ್ಷನಲ್ಲಿ ಸರ್.
ಹಾಂ
ಖಂಡಿತ ಬರೋಕ್ಕೆ ಹೇಳಿ ಸರ್, ಒಳ್ಳೆ ರೈಡರೇ ಮಾಡ್ಕೊಡೋಣ, ಸರಿನಾ?
thank you.
Thanks sir.
ನಮಸ್ತೆ ಸ್ನೇಹಿತರೆ. ಇಷ್ಟೊತ್ತು ವಿಡಿಯೋ ನೋಡಿದ್ರಲ್ಲ ಸ್ನೇಹಿತರೆ, ಏನಂತ ಹೇಳಿದ್ರೆ ಸ್ನೇಹಿತರೆ, ನನ್ನ ವತಿಯಿಂದ ನೀವು ಟಿ ವಿ ಎಸ್ ಶೋರೂಮ್ ಬಂದರೆ ನೀವು ಎಂಟಾರ್ಕ್ ಅಂತಲ್ಲ ಸ್ನೇಹಿತರೆ, ಬೇರೆ ಪ್ರತಿಯೊಂದು ಏನೇ ಆದ್ರೂ ನನ್ನ ನೀವು ನನ್ನ ಫಾಲೋವರ್ ಆಗಿದ್ದರೆ, ನೀವು ನನ್ನ ಫಾಲೋವರ್ ಅಂತ ನೀವು ತೋರಿಸಿದ್ರೆ ಖಂಡಿತವಾಗ್ಲೂ ನಿಮ್ಗೆ ಏನು ಕಾಂಪ್ಲಿಮೆಂಟ್ರಿ ಬೇಕು ಈ ಕಂಪ್ನಿಯಿಂದ ನಿಮಗೆ ಖಂಡಿತ ಇವ್ರು ಕೊಟ್ಟೇ ಕೊಡ್ತಾರೆ. ಹಾಂ, ನಿಮಗೋಸ್ಕರ ಸ್ನೇಹಿತರೆ ಈ ವಿಡಿಯೋ ತಪ್ಪದೇ ನೋಡಿ, ಫುಲ್ ವಿಡಿಯೋ ನೋಡಿ ಸ್ನೇಹಿತರೆ. Thank you so much, thank you. ನನ್ನ ಚಾನಲ್ಗೆ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡಬೇಕು ಅಂತ ಕೇಳ್ಕೊತೀನಿ. Thank you for watching this video. Sir, ಗಾಡಿ ಮುಟ್ಟಕ್ಕೆ ಒಂಥರ ಒಳ್ಳೆ ಬೆಣ್ಣೆ ಮೇಲಿಂದ ಕೂದಲು ತೆಗ್ದಂಗಿದೆ ಸರ್, ನಿಜವಾಗ್ಲೂ ಖುಷಿ ಆಯ್ತಿದೆ.
ಖಂಡಿತ ಸರ್. ನ್ಯೂ ಸೀರೀಸ್ ಅಲ್ವಾ ಸರ್, ತುಂಬ ಚೆನ್ನಾಗಿದೆ ಸರ್.
ಹಾಂ, ಅದಕ್ಕೆ ಏನು ಅಂತ ಹೇಳಿದ್ರೆ ಸರ್, ನಮ್ಮ ಮೇನ್ ಆಗಿ ಅಂತ ಹೇಳಿದ್ರೆ ಎಲ್ಲರ ಹತ್ರ ದುಡ್ಡಿರಲ್ಲ ಅಲ್ವಾ?
ಹೌದು
ಕೆಲವರ ಹತ್ರ ಒಂದು ಇಪ್ಪತ್ತು ಸಾವಿರ, ಮೂವತ್ತು ಸಾವಿರ, ನಲ್ವತ್ತು ಸಾವಿರ ಇರುತ್ತೆ.
ಹೌದು
ಪಾಪ ಆಸೆ ಇರುತ್ತೆ ಅವ್ರಿಗೆ, ನಮ್ದೊಂದು ಹೊಸ ಗಾಡಿ ತಗೊಳ್ಳೋಣ ಅಂತ. ಅವ್ರಿಗೆಲ್ಲ ನೀವು ಯಾವ ಥರ ಲೋನ್ ವ್ಯವಸ್ಥೆ ಮಾಡಿಕೊಡ್ತೀರಾ ಸರ್?
ಸರ್. ಕಸ್ಟಮರ್ ಯಾರೇ ಬರಲಿ ಸರ್, ಈಗ ಲೋನ್ ಇಲ್ಲ ಅಂತಂದರೆ ಕ್ಯಾಶ್, ಈಗ ಎಲ್ಲರೂ ಕ್ಯಾಶ್ ತಗೋಬೇಕು ಅಂತಂದು ಏನಿಲ್ಲ, ಯಾರು ಎಲ್ಲರೂ ಲೋನ್ ತಗೊಳ್ತಾರೋ ಅಂಥದ್ದು ಏನಿಲ್ಲ ಸರ್. ಈಗ ಕ್ಯಾಶ್ ಆಗಲಿ ಲೋನ್ ಆಗಲಿ ಸರ್, ನಮ್ಗೆ ಎಲ್ಲರೂ ಕಸ್ಟಮರ್ಸ್, ನಮ್ಮ ಫ್ಯಾಮಿಲಿಯವರು, ಟಿ ವಿ ಎಸ್ ಫ್ಯಾಮಿಲಿ ಅಂತಂದರೆ ನಾವು welcome ಮಾಡ್ತೀವಿ.
ಹಾಂ ಹ್ಞೂ
ಪ್ಲಸ್ ಸರ್ ಲೋನ್ ಆದರೆ ಸರ್ ತುಂಬ ಕಡಿಮೆ ಸರ್, ನೀವು ಏನೋ ವರಿ ಮಾಡೋ ಅವಶ್ಯಕತೆ ಇಲ್ಲ, ಚೆಕ್ ಗ್ಯಾರಂಟರ್ ಏನೂ ಕೇಳೋದಿಲ್ಲ.
ಹಾಂ ಹಾಂ
Aadhaar card, PAN card, bank passbook, ಈ ರಿಕ್ವೈರ್ಮೆಂಟ್ ಮೂರೇ ಡಾಕ್ಯುಮೆಂಟ್ಸ್, ಮೂರು ಕೊಟ್ಟರೆ ಸಾಕು ಸರ್.
ಹಾಂ ಸರ್, ಚೆಕ್ ಕೇಳಿದ್ರಲ್ಲ ಸರ್ ನೀವು?
ಏನೂ ಇಲ್ಲ ಸರ್, ಸರ್ ಏನೂ ಇಲ್ಲ ಸರ್.
ಹಾಂ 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 ಸರ್, ನಾನೇ ಕೊಟ್ಟಿದ್ದೀನಿ, ಅದಕ್ಕೆ ಕೇಳಿದೆ ಸರ್.
ಅದೆಲ್ಲ ಒಂದು ಹತ್ತು ವರ್ಷ ಬ್ಯಾಕಲ್ಲಿ ಚೆಕ್, ಆರ್ ಡಿ ಸಿ, ಹೌದು ಹೌದು ಖಂಡಿತ ಖಂಡಿತ ಅದೆಲ್ಲ ಸರ್ ಅದು ಫೈವ್ ಟು ಸಿಕ್ಸ್ ಇಯರ್ಸ್ ಬ್ಯಾಕಲ್ಲಿ ಇತ್ತು ಸರ್.
ಸರ್, ರೀಸೆಂಟಾಗಿ ಫೈವ್ ಇಯರ್ಸ್ನ ಹಿಂದೆ ನಾನೇ ಮೂರು ಚೆಕ್ ಕೊಟ್ಟು ನಾಲ್ಕು ಚೆಕ್ ಕೊಟ್ಟಿದ್ದೀನಿ ಸರ್.
ತುಂಬ ಅಪ್ಡೇಟ್ ಆಗಿದ್ದೀವಿ ಸರ್ ಈಗ. ಹೌದು ಹೌದು ಹೌದು. ಈಗ ಏನೂ ಇಲ್ಲ ಸರ್, ತುಂಬ ಈಸಿ ಮೆಥಡ್.
ಹ್ಞೂ
ಒಂದು ಆಧಾರ್ ಕಾರ್ಡ್, ಒಂದು PAN card, bank passbook, ಮೂರು ಡಾಕ್ಯುಮೆಂಟ್ಸ್ ಇದ್ರೆ ಸಾಕು.
ಹ್ಞೂ ಒಂದು card, bank. ಹ್ಞೂ
ಏನು ಸರ್ ಮ್ಯಾಕ್ಸಿಮಮ್ ಅಂತಂದರೆ ಒಂದು ಸಿಬಿಲಲ್ಲಿ ಇದ್ರೆ ಒಂದು ಹಾಫ್ ಆನ್ ಅವರ್, ಒನ್ ಅವರಲ್ಲಿ ವೆಹಿಕಲೇ ಡೆಲಿವರಿ ಕೊಡ್ಬೋದು, ಮನೆ ತೊಗೊಂಡೋಗ್ತಾ ಇರ್ಬೋದು ಆರಾಮಾಗಿ ಒನ್ ಅವರಲ್ಲಿ ಎಲ್ಲ ಮುಗಿಸ್ಕೊತೀನಿ ವಿತ್ ರಿಜಿಸ್ಟ್ರೇಷನ್ನು ಸರ್.
ಹ್ಞೂ ಹಾಂ ಹಾಂ ಒನ್ ಅವರಲ್ಲಿ. ಹ್ಞೂ
ಮೊದಲು ರಿಜಿಸ್ಟ್ರೇಷನ್ನ ನಾವು ಗಾಡಿಯಲ್ಲಿ ಕೊಟ್ಟು ರಿಜಿಸ್ಟ್ರೇಷನ್ ಮಡಿಕೇರಿ ಕರ್ಕೊ ಹೋಗ್ತಾ ಇದ್ದ ಕಸ್ಟಮರ್ನ, ಈಗ ಆರ್ ಎಸ್ ಕೂಡ ಇಲ್ಲ ಕಸ್ಟಮರ್ಗೆ, ಅದು ಕೂಡ ನಾವು ಆನ್ the spot ನಮ್ಮ ಶೋರೂಮಲ್ಲೇ ಅದು ಮಾಡ್ತಾ ಇದ್ದೀವಿ.
ಹಾಂ ಹ್ಞೂ ಹ್ಞೂ ಯಾವುದು ರಿಜಿಸ್ಟ್ರೇಷನ್ ಸರ್?
ರಿಜಿಸ್ಟ್ರೇಷನ್ ಕೂಡ ಹೌದು, ಗಾಡಿ ಕೊಟ್ಟಂಗೆ ರಿಜಿಸ್ಟ್ರೇಷನ್, ಇನ್ಸೂರೆನ್ಸ್ ಇಲ್ಲ ಏನು, ಅದಕ್ಕೆ ಏನು ರಿಸ್ಕ್ ಇಲ್ಲ ಸರ್.
ಗಾಡಿ ಕೊಟ್ಟಂಗೆ ರಿಜಿಸ್ಟ್ರೇಷನ್. ಹಾಂ ಹಾಂ ನಾವು ಗಾಡಿನ ಎತ್ಕೊಂಡೆಲ್ಲ ಕೊಡಬೇಕು, ಏನಾದರೂ ಕಳಿಸ್ಬೇಕು ಸರ್. ನಂಬರ್ ಪ್ಲೇಟು ಕೊನೆಯಲ್ಲಿ ಯಾವ ಥರ ಬರುತ್ತೆ?
ಸರ್ ಅದು ನಿಮಗೆ ಟೂ ಇಲ್ಲ ತ್ರೀ ಡೇಸಲ್ಲಿ ಬಂದ್ಬಿಡುತ್ತೆ ಸರ್.
ತ್ರೀ ಡೇಸಲ್ಲಿ.
ಹೌದು ಎಲ್ಲ ಸರ್ ಈಗ ಅದೇ ಅಪ್ಡೇಟ್ ಆಗ್ತಾನೆ ಇದೆ, ನಮ್ಮ ಎಲ್ಲ ಸಾಫ್ಟ್ವೇರ್ ಅಪ್ಡೇಟ್ ಆಗ್ತಿದೆ.
ಹಾಂ ಹಾಂ ಹ್ಞೂ ಸರ್, ಇನ್ನೊಂದು ಸ್ವಲ್ಪ ದಿನ ಹೋದ್ರೆ ನಮ್ಮ ಮನೆಗೆ ಬಂದು ಗಾಡಿ ಕೊಟ್ಬಿಡ್ತೀರಾ ಅಂತ?
ಅವು ಖಂಡಿತ ಸರ್.
ಹಾಂ
ನಾವು ಆಕ್ಟಿವಿಟೀಸ್ ಕೂಡ ಮಾಡ್ತಾ ಇದ್ದೀವಿ. ನಾವು ಆಲ್ಮೋಸ್ಟ್ ಕೊಡಗಲ್ಲಿ ಈಗ ಮೇಳ ಟೈಪ್ ಮಾಡ್ತಾ ಇದ್ದೀವಿ.
ಹ್ಞೂ ಹ್ಞೂ
ರೀಸೆಂಟಾಗಿ ಸುಂಟಿಕೊಪ್ಪ ಒಂದು ಊರಿದೆ ಮುಂದ್ಗಡೆ, ಅಲ್ಲೂ ಮಾಡಿದ್ದು.
ಹ್ಞೂ
ಸೊ ಎಲ್ಲ ಕಡೆ ಆಕ್ಟಿವಿಟೀಸ್ ಮಾಡಿದ್ವಿ ಎಂಟೈರ್ ಕೊಡಗಲ್ಲಿ ಸರ್.
ಸರ್, ಸೋಮವಾರಪೇಟೆಯಲ್ಲೆಲ್ಲ ಮಾಡಿದ್ದು ನೋಡಿದೆ.
ಸೋಮವಾರಪೇಟೆ, Kushalnagar, ಸಿದ್ದಾಪುರ, ನೆಲ್ಲಿಕೇರಿ, ಪಾಲಿಬೆಟ್ಟ, ಸುಂಟಿಕೊಪ್ಪ ಎಲ್ಲ, ಹೆಬ್ಬಾಲೆ ಎಲ್ಲ ಕಡೆ ಮಾಡಿದ್ದೀವಿ.
ಹ್ಞೂ ಹ್ಞೂ ಹ್ಞೂ
ಸೊ ಏನಿಲ್ಲ ಸರ್, ನೀವು ಎಲ್ಲೇ ಬಂದರೂ ಕೂಡ ನನಗೆ ನಿಮ್ಗೆ ಏನು ಡೌಟ್ಸ್ ಇದ್ದರೆ ನಾನು ಕಾಲ್ ಮಾಡಿ, ನಾನು ಅದ್ರ ಬಗ್ಗೆ ಡೀಟೇಲ್ಸ್ ಕೊಡ್ತೀನಿ ಸರ್.
ಹ್ಞೂ
ಕಾಲ್ ಅಂತಂದರೆ ನನಗೆ ಇವಾಗಲೇ ಮಾಡಬೇಕು, ಇಲ್ಲ ಸಂಜೆ ಮಾಡಬಾರ್ದು ಅಂತ ಏನಿಲ್ಲ.
ಹ್ಞೂ
Twenty four into seven customer service ಕೊಡ್ತೀವಿ.
ಹ್ಞೂ ಹ್ಞೂ
ಏನೇ ಏನೇ ಪ್ರಾಬ್ಲಮ್ಸ್ ಇದ್ದರೂ ಕಾಲ್ ಮಾಡಿ.
ಸರ್, ಹಾಗಾದರೆ ನಮ್ಮ ಮೊಬೈಲ್ ಕೊನೆಯಲ್ಲಿ ನಿಮ್ಮ ಹೆಸರು ಹಾಕ್ಬಿಟ್ಟು ನಿಮ್ಮ ನಂಬರ್ ಕೊಡ್ಬೋದಾ ಸರ್?
ಸರ್ ಖಂಡಿತ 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 ಕೊಡಿ ಸರ್, ಖಂಡಿತ ಕೊಡಿ, ಏನೂ ಬೇಜಾರಿಲ್ಲ.
ಹಾಂ
ಯಾವಾಗ ಬೇಕಾದ್ರೂ ಫೋನ್ ಮಾಡಲಿ, ಮತ್ತು ಮಧ್ಯರಾತ್ರಿ ಹನ್ನೊಂದು ಗಂಟೆ ಫೋನ್ ಮಾಡಲಿ, ಹನ್ನೆರಡು ಗಂಟೆ ಫೋನ್ ಮಾಡಲಿ, ಫೋನ್ ಎತ್ತೋದಿಲ್ಲ ಅಂತ ಇಲ್ಲ ಸರ್.
ಹಾಂ ಹಾಂ
ನಮಗೆ ಸಪ್ರೇಟ್ ನಂಬರ್ ಇದೆ, ನಮ್ಮ ಶೋರೂಮ್ ನಂಬರ್ ಇದೆ, ನನ್ನ ನಂಬರ್ ಕೊಡ್ತೀನಿ.
ಹಾಂ ಹಾಂ ಹ್ಞೂ
ಯಾವಾಗ ಬೇಕಾದ್ರೂ ಫೋನ್ ಮಾಡಿ, ನಾನು ಖಂಡಿತ ನಾನು ನಿಮ್ಗೆ ಏನು ರಿಕ್ವೈರ್ಮೆಂಟ್ ಇದೆ ಅದನ್ನು ಮಾಡ್ಕೊಡ್ತೀನಿ ಸರ್, ಸರಿನಾ?
ಹ್ಞೂ Okay sir, thank you sir.
Thank you sir.
Thank you sir. ನಿಮ್ಮ ಜೊತೆ ಮಾತಾಡಿ ತುಂಬ ಖುಷಿ ಆಯಿತು sir.
Okay sir, thank you sir.
Okay, thank you. ಸ್ನೇಹಿತರೆ, ಇಷ್ಟೊತ್ತು ವಿಡಿಯೋ ನೋಡಿದ್ರಲ್ಲ ಸ್ನೇಹಿತರೆ, ಇನ್ನು ನಮ್ಮ ಅಫ್ಸಲ್ ಸರ್ ಏನು ಹೇಳಿದ್ರು ಅಂತ ನೋಡಿದ್ರಲ್ಲ ನೀವು. ಟ್ವೆಂಟಿ ಫೋರ್ ಇಂಟು ಸೆವೆನ್ ನಿಮಗೆ ಸ್ನೇಹಿತರೆ. ಹಾಂ, ನಾನು ಕೊನೆಯಲ್ಲಿ ಅವ್ರದ್ದು ಹೆಸರು ಮತ್ತು ನಂಬರ್ ಹಾಕಿರ್ತೀನಿ. ಟ್ವೆಂಟಿ ಫೋರ್ ಇಂಟು ಸೆವೆನು ಅವರು ನಿಮಗೆ ನಿಮ್ಗೆ ಏನೇ ಮಾಹಿತಿ ಇದ್ದರು, ಎನಿಥಿಂಗ್ ಎನಿಥಿಂಗ್ ಎಲ್ಸ್, ಹಾಂ, ನೀವು ನನ್ನ ಚಾನಲ್ಗೆ ಮಾತ್ರ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿಬಿಟ್ಟು ವಿಡಿಯೋ ನೋಡಿ ಸ್ನೇಹಿತರೆ. ಯಾವುದೇ ಕಾರಣಕ್ಕೂ ಹಾಂ ನಿಮಗೆ ಇವರು ನಿಮಗೆ ಹಂಡ್ರೆಡ್ ಪರ್ಸೆಂಟ್ ಕಾಂಪ್ಲಿಮೆಂಟ್ರಿ ಕೊಡ್ತಾರೆ. ಇದು ನನ್ನ ಕಡೆಯಿಂದ ಗ್ಯಾರಂಟಿ. ನಿಮ್ಗೆ ಏನಾರು ಅಂತ ಏನು ಇದಾದರೆ ಫೋನ್ ಮಾಡಲಿಕ್ಕಾಗಿಲ್ಲ, ನೀವು ಬ್ಯುಸಿ ಇದ್ರಿ ಅಂಥ ಟೈಮಲ್ಲಿ ಬೇಕಾದ್ರೆ ನೀವು ನನ್ನ ಚಾನಲ್ಗೆ ಕಮೆಂಟ್ ಮೂಲಕ ನಿಮ್ಮ ಇದು ಏನಿದೆ ಅದನ್ನ ಹಂಚ್ಕೋಬೋದು ಸ್ನೇಹಿತರೆ. Thank you, thank you, thank you.